ಭಾಳಷ್ಟು ನಿರುದ್ಯೋಗ ಇರ್ತಕ್ಕಂಥದ್ದಕ್ಕೆ ಯಾಕಿದೆ ಅಂತಕ್ಕಂಥದ್ದು ಕೂಡ ಅನಲೈಸ್ ಮಾಡಿದ್ದೀವಿ. ಒಂದು ಸ್ಕಿಲ್ ಕೌನ್ಸಿಲು ಕೂಡ ಎಸ್ಟಾಬ್ಲಿಷ್ ಮಾಡಿದ್ದೀವಿ. ಗ್ರ್ಯಾಜುಯೇಟ್ಸ್ ಇದ್ದಾರೆ, ಅವರಿಗೆ ನಮಗೆ ಸ್ಕಿಲ್ ಮ್ಯಾಚ್ ಆಗ್ತಾಯಿಲ್ಲ, ಅವರು ನಮಗೆ ಬೇಕಾಗಿರ್ತಕ್ಕಂಥ ಸ್ಕಿಲ್ ಅವ್ರ ಹತ್ರ ಇಲ್ಲ ಅಂತ ಭಾಳಷ್ಟು ಜನ ಇಂಡಸ್ಟ್ರಿಯಲಿಸ್ಟು ಅದೇ ಮಾತನ್ನು ಹೇಳ್ತಾ ಇದ್ದಾರೆ. ನಮ್ಮ ರಾಜ್ಯದಲ್ಲಿ 1 ಲಕ್ಷ ಜನ ಸುಮಾರು ಮಕ್ಕಳು ಇಂಜಿನಿಯರಿಂಗ್ ಕಾಲೇಜಿಂದ ಪಾಸ್ಔಟ್ ಆಗ್ತಾ ಇದ್ದಾರೆ. ಆದರೆ ಅದರಲ್ಲಿ ಪ್ಲೇಸ್ಮೆಂಟ್ ಆಗ್ತಾ ಇರೋದು 15ರಿಂದ 20% ಮಾತ್ರ. ಅಂದರೆ ಎಲ್ಲ ಸ್ಟ್ರೀಮ್ಸಲ್ಲಿ ಈಗ ವಿಶೇಷವಾಗಿ ಈಗ ನಮ್ಮ ಒಂದು ಅಂದಾಜಿನ ಪ್ರಕಾರ ಈಗ ಭಾಳಷ್ಟು ನಿರುದ್ಯೋಗ ಇರ್ತಕ್ಕಂಥದ್ದಕ್ಕೆ ಯಾಕಿದೆ ಅಂತಕ್ಕಂಥದ್ದು ಕೂಡ ಅನಲೈಸ್ ಮಾಡಿದ್ದೀವಿ. ಒಂದು ಸ್ಕಿಲ್ ಕೌನ್ಸಿಲು ಕೂಡ ಎಸ್ಟಾಬ್ಲಿಷ್ ಮಾಡಿದ್ದೀವಿ. ಪ್ರಿಯಾಂಕ್ ಖರ್ಗೆ ಅವರು ಅದಕ್ಕೆ ಅಧ್ಯಕ್ಷರಿದ್ದಾರೆ, ನಾನು ಸಹ ಅಧ್ಯಕ್ಷ ಇದ್ದೀನಿ. ಈಗಾಗಲೇ ಒಂದು ಸಮಿತಿಯನ್ನು ಮಾಡಿದ್ದೀವಿ. ಅದರಲ್ಲಿ ಅಕಾಡೆಮಿಯಾ ಮತ್ತು ಇಂಡಸ್ಟ್ರಿ ಸ್ಟೇಕ್ ಹೋಲ್ಡರ್ಸ್ ಕೂಡ ಇದ್ದಾರೆ. ಅವರನ್ನು ಕರೆದು ಚರ್ಚೆ ಮಾಡಿ ಬೇರೆ ಬೇರೆ ಸೆಕ್ಟರಲ್ಲಿ ಯಾವ್ಯಾವ ಕೋರ್ಸಸ್ಸಿಗೆ ನಾವು ಟ್ರೈನಿಂಗ್ ಕೊಡಬೇಕು ಅಂಥೇಳಿ ಅವರು ಕೂಡ ಅಡ್ವೈಸ್ ಮಾಡ್ತಾಯಿದ್ದಾರೆ. ಅಂದರೆ ಮಾರ್ಕೆಟಲ್ಲಿ ಡಿಮಾಂಡ್ ಏನಿದೆ, ಸೆಮಿ ಕಂಡಕ್ಟರ್ ಈಗ ದೊಡ್ಡ ಪ್ರಮಾಣದಲ್ಲಿ ಇಂಡಸ್ಟ್ರಿ ಬರ್ತಾಯಿದೆ, ಅದಕ್ಕೇನು ಸ್ಕಿಲ್ ಕೊಡಬೇಕು, ಬೇರೆ ಬೇರೆ ಸೆಕ್ಟರ್ಸಲ್ಲಿ ಇವತ್ತು ಅವರು ಅಡ್ವೈಸ್ ಮಾಡ್ತಾಯಿದ್ದಾರೆ ಯಾವ ಸ್ಕಿಲ್ಲನ್ನು ಕೊಡಬೇಕು ಅಂತ. ಅದು ಯಾರು ಕೊಡಬೇಕು, ಎಷ್ಟು ದಿವಸ ಕೊಡಬೇಕು, ಅದಾದಮೇಲೆ ಯಾರು ಪ್ಲೇಸ್ಮೆಂಟ್ ಮಾಡಬೇಕು, ಅದನ್ನು ಕೂಡ ಚರ್ಚೆ ಮಾಡ್ತಾಯಿದ್ದೀವಿ ಈಗ. ಹಾಗಾಗಿ ಒಂದು ಹೊಸ ಒಂದು ನೀತಿಯನ್ನು ಮಾಡಬೇಕು ಅಂತಕ್ಕಂಥ ಉದ್ದೇಶ. ಅದೇನೆಂದರೆ, ನಾವು ಹಿಂದೆ ಟ್ರೈನಿಂಗ್ ಕೊಡ್ತಿದ್ವಿ ನಮ್ಮ KSDCಯಿಂದ, ಆದರೆ ಅದಕ್ಕೆ ಯಾರೂ ಪ್ಲೇಸ್ಮೆಂಟ್ ಆಗ್ತಾ ಇರಲಿಲ್ಲ. ಈಗ ನಾವು ಅದಕ್ಕೆ ಏನು ಮಾಡ್ತಾಯಿದ್ದೀವಿ, ಈಗ ಇಂಡಸ್ಟ್ರಿಯವರಿಗೆ ಅವರಿಗೆ ನಾವು ಒಂದು ಅವಕಾಶ ಕೊಡ್ತಾಯಿದ್ದೀವಿ. ನಾವು ಅವ್ರ ಜೊತೆ ಮಾತಾಡಿದಾಗ ಅವ್ರೇನು ಹೇಳ್ತಾ ಇದ್ದಾರೆ, ನಮ್ಮ ಹತ್ರ ಭಾಳಷ್ಟು ವೇಕೆನ್ಸೀಸ್ ಇವೆ, ಆದರೆ ಇರ್ತಕ್ಕಂಥ ಏನು ಗ್ರ್ಯಾಜುಯೇಟ್ಸ್ ಇದ್ದಾರೆ ಅವರಿಗೆ ನಮಗೆ ಸ್ಕಿಲ್ ಮ್ಯಾಚ್ ಆಗ್ತಾಯಿಲ್ಲ, ಅವರು ನಮಗೆ ಬೇಕಾಗಿರ್ತಕ್ಕಂಥ ಸ್ಕಿಲ್ ಅವ್ರ ಹತ್ರ ಇಲ್ಲ ಅಂತ ಭಾಳಷ್ಟು ಜನ ಇಂಡಸ್ಟ್ರಿಯಲಿಸ್ಟು ಅದೇ ಮಾತನ್ನು ಹೇಳ್ತಾ ಇದ್ದಾರೆ. ಮತ್ತು ಈ ಪ್ಲೇಸ್ಮೆಂಟ್ ಕಂಪ್ನೀಸು ಕೂಡ ಅದೇ ಹೇಳ್ತಾ ಇದ್ದಾರೆ, ನಮಗೆ ಭಾಳಷ್ಟು ಡಿಮಾಂಡ್ ಇದೆ, ಆದರೆ ನಮಗೆ ಅವೈಲೇಬಲ್ ಕ್ಯಾಂಡಿಡೇಟ್ಸ್ ಇಲ್ಲ, there is a mismatch in skill gap ಇದೆ, ಇಂಡಸ್ಟ್ರಿ ರೆಡಿ ಇಲ್ಲ. ಈಗಿನ ಗ್ರ್ಯಾಜುಯೇಟ್ಸ್ ಇಂಜಿನಿಯರಿಂಗ್ ಕಾಲೇಜಿಂದ ಬರ್ತಕ್ಕಂಥ ಗ್ರ್ಯಾಜುಯೇಟ್ಸು ಕೂಡ ಅವರು ಎಂಪ್ಲಾಯಬಲ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಅವ್ರಿಗೆ ರಿಕ್ವೈರ್ಡ್ ಸ್ಕಿಲ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅವರು. ನಮ್ಮ ಅಂಕಿಅಂಶ ಪ್ರಕಾರ ನಮ್ಮ ರಾಜ್ಯದಲ್ಲಿ 1 ಲಕ್ಷ ಜನ ಸುಮಾರು ಮಕ್ಕಳು ಇಂಜಿನಿಯರಿಂಗ್ ಕಾಲೇಜಿಂದ ಪಾಸ್ಔಟ್ ಆಗ್ತಾ ಇದ್ದಾರೆ. ಆದರೆ ಅದರಲ್ಲಿ ಪ್ಲೇಸ್ಮೆಂಟ್ ಆಗ್ತಾ ಇರೋದು 15ರಿಂದ 20% ಮಾತ್ರ.
ಬೇರೆ ಗ್ರ್ಯಾಜುಯೇಟ್ಸ್ ಅಂತೂ ಅದಕ್ಕಿಂತ ಕಮ್ಮಿ ಇದೆ. ಇನ್ನೂ ITI ಆಗಿರ್ಬೋದು, ನಾವು ಪಾಲಿಟೆಕ್ನಿಕ್ ಆಗಿರ್ಬೋದು, ಅಥವಾ ಜನರಲ್ ಸ್ಟ್ರೀಮಲ್ಲೂ ಕೂಡ ಗ್ರ್ಯಾಜುಯೇಟ್ಸ್ ಏನಿದ್ದಾರೆ ಅಲ್ಲಿ ಆರ್ಟ್ಸು, ಸೈನ್ಸು, ಇದರಲ್ಲಿ ಬೇರೆ ಬೇರೆ ಸ್ಟ್ರೀಮ್ಸಲ್ಲಿ ಇರೋರಿಗಂತೂ ಇನ್ನೂ ಕಮ್ಮಿ ಎಂಪ್ಲಾಯ್ಮೆಂಟ್. ಹಾಗಾಗಿ ಈಗ ನಾವು ಬಿಗ್ಗೆಸ್ಟ್ ಚಾಲೆಂಜ್ ಏನಿದೆ ಅಂದರೆ, ನಾವು ಇವರಿಗೆ ರಿಕ್ವೈರ್ಡ್ ಸ್ಕಿಲ್ ಕೊಡಬೇಕು, ಎಂಪ್ಲಾಯಬಲ್ ಸ್ಕಿಲ್ ಕೊಡಬೇಕು ಅಂತಕ್ಕಂಥದ್ದು ಇದು ಒಂದು ದೊಡ್ಡ ಚಾಲೆಂಜ್ ಇದೆ ಸರ್ಕಾರಕ್ಕೆ. ಅದಕ್ಕೆ ನಾವು ಆ ನಿಟ್ಟಿನಲ್ಲಿ ನಾವೇನು ಒಂದು ಹೊಸ ಒಂದು ಪ್ರೋಗ್ರಾಮನ್ನು ಇವತ್ತು ಅವ್ರ ಜೊತೆ ಚರ್ಚೆ ಮಾಡ್ತಾಯಿದ್ದೀವಿ. ಏನಂದರೆ, ಇನ್ನು ಮುಂದೆ ಅವರಿಗೆ ರಿಕ್ವೈರ್ಮೆಂಟ್ ಇರ್ತಕ್ಕಂಥದ್ದನ್ನು ಅವರೇ ಮುಂದೆ ಬಂದು ನಮ್ಮ ಸ್ಟೂಡೆಂಟ್ಸಿಗೆ ಸೆಲೆಕ್ಟ್ ಮಾಡಿ ಅವರಿಗೆ ರಿಕ್ವೈರ್ಡ್ ಇರ್ತಕ್ಕಂಥ ಸ್ಕಿಲ್ ಕೊಡಬೇಕು. ಅದಕ್ಕೆ ಪೇಮೆಂಟ್ ನಾವು ಕೊಡ್ತೀವಿ ಅಂತ ಹೇಳಿದ್ದೀವಿ. ಸರ್ಕಾರದಿಂದ ಟ್ರೈನಿಂಗ್ ಕಾಸ್ಟ್ ನಾವು ಕೊಡ್ತೀವಿ, ಪ್ಲೇಸ್ಮೆಂಟ್ ಅವ್ರು ಕೊಡಬೇಕು. ಯಾವ ಕಂಪ್ನಿಗಳು ಅವ್ರಿಗೆ ಯಾವ ಪ್ಲೇಸ್ಮೆಂಟ್ ಏಜೆನ್ಸಿಗಳು ಅವ್ರಿಗೇನು ರಿಕ್ವೈರ್ಮೆಂಟ್ ಇರ್ತದೆ, ಅವರು ಬಂದು ಮಕ್ಳಿಗೆ ಸೆಲೆಕ್ಷನ್ ಮಾಡಿಕೊಂಡು ಅವರಿಗೆ ರಿಕ್ವೈರ್ಡ್ ಸ್ಕಿಲ್ಲನ್ನು ಅವರೇ ಕೊಡಬೇಕು. ನಾವು ಬೇಕಿದ್ರೆ ಪ್ಲ್ಯಾಟ್ಫಾರ್ಮ್ ಕೊಡ್ತೀವಿ ನಮ್ಮ ಸಂಸ್ಥೆಗಳಲ್ಲಿ ಅಥವಾ ಪ್ರೈವೇಟ್ ಸಂಸ್ಥೆಗಳಲ್ಲಿ. ಅದಕ್ಕೆ ಟ್ರೈನಿಂಗ್ ಕಾಸ್ಟ್ ಸರ್ಕಾರ ಕೊಡ್ತದೆ, ಅದರಿಗೆ ಅವ್ರು 100% ಪ್ಲೇಸ್ಮೆಂಟ್ ಆಗಬೇಕು ಅಂತಕ್ಕಂಥದ್ದು ಈ ಒಂದು ಮಾಡೆಲನ್ನು ಇವಾಲ್ವ್ ಮಾಡ್ತಕ್ಕಂಥ ಒಂದು ಪ್ರಯತ್ನದಲ್ಲಿದ್ದೀವಿ. ಅದರಿಂದ ನಮಗೆ ಎಂಪ್ಲಾಯಬಿಲಿಟಿ ಜಾಸ್ತಿ ಆಗುತ್ತೆ.
ಯಾವ ಹಂತದಲ್ಲಿದೆ ಸರ್ ಈಗ ಸ್ಕೀಮ್?
ಈಗ ಡಿಸ್ಕಷನಲ್ಲಿದೆ. ಈಗಾಗಲೇ ನಿನ್ನೆ ಮೊನ್ನೆ ಒಂದು ಮೀಟಿಂಗ್ ಆಯಿತು. ಇದು ಒಂದು 3-4 ಮೀಟಿಂಗ್ ಈಗಾಗಲೇ ಆಗಿದೆ ಸ್ಕಿಲ್ ಕೌನ್ಸಿಲ್ದು. ಅವ್ರಿಗೆಲ್ಲ ಈಗ ಅವರು ಈಗ ಸಜೆಸ್ಟ್ ಮಾಡಿದ್ದಾರೆ ಪೈಲಟ್ ಪ್ರಾಜೆಕ್ಟ್ಸ್ ಎಲ್ಲ ಸೆಕ್ಟರ್ಸಲ್ಲಿ ಯಾವ ಟ್ರೈನಿಂಗ್ ಕೊಡಬೇಕು ನಾವು, ಎದಕ್ಕೆ ಡಿಮಾಂಡ್ ಇದೆ ಮಾರ್ಕೆಟಲ್ಲಿ. ಅವ್ರು ಒಬ್ರೊಬ್ರು ನಮ್ಗೆ 10,000, 15,000, 20,000 ಬೇಕು ಅಂತ ಹೇಳ್ತಾರೆ.
ಓ,
ಆದರೆ ಅಲ್ಲಿ ನಮಗೆ ಮಾರ್ಕೆಟಲ್ಲಿ ಆ ಸ್ಕಿಲ್ ಇರ್ತಕ್ಕಂಥವ್ರಿಲ್ಲ. ಎಸ್ಪೆಷಲಿ ಸೈಬರ್ ಸೆಕ್ಯೂರಿಟಿ ಇರ್ಬೋದು, ಅನೇಕ ಎಮರ್ಜಿಂಗ್ ಟೆಕ್ನಾಲಜೀಸ್ ಏನಿದೆಯಲ್ಲ ಅದರಲ್ಲಿ ನಾವು ಅಡಿಷ್ನಲ್ ಸ್ಕಿಲ್ ಕೊಡಬೇಕಾಗಿದೆ. Some skills are new. ಆಮೇಲೆ ಕೆಲವೊಂದು ಗ್ಲೋಬಲಿ ಸರ್ಟಿಫೈಡ್ ಸ್ಕಿಲ್ಸ್ ಇದೆ, ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ. ಆ ಸ್ಕಿಲ್ ಸರ್ಟಿಫಿಕೇಷನ್ ಸ್ಕಿಲ್ಸ್ ಇದ್ದರೆ anywhere they can be placed in the world. ಆ ರೀತಿ ನಾವು ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಮತ್ತು ನಮ್ಮ ಇಲಾಖೆಯಲ್ಲಿಯೂ ಕೂಡ ಈ ಎರಡು ಇನಿಷಿಯೇಷನ್ ನಾವು ಮಾಡಿದ್ದೀವಿ. ಏನಂದರೆ, ಒಂದು ಕಲಿಕೆ ಜೊತೆ ಕೌಶಲ್ಯ, ಅಂದರೆ ಓದುವಾಗಲೇ ಅವರಿಗೆ ರಿಕ್ವೈರ್ಡ್ ಸ್ಕಿಲ್ ಕೊಡಬೇಕು, ಅಡಿಷ್ನಲ್ ಸ್ಕಿಲ್. ಅದನ್ನು ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟು ಕರೆದಿದ್ದೀವಿ ನಾವು. ಭಾಳಷ್ಟು IBM, ಭಾಳಷ್ಟು ಬ್ಲೂ ಚಿಪ್ ಕಂಪ್ನೀಸು ಬರ್ತಾಯಿವೆ. ಮತ್ತು ಇನ್ನೊಂದು ಏನಂದರೆ, ನಾವು ಪ್ಲೇಸ್ಮೆಂಟ್ ಲಿಂಕ್ಡ್ ಟ್ರೈನಿಂಗ್ ಅಂತ, ಅಂದರೆ ಓನ್ಲಿ ಕಂಪನೀಸ್ ಯಾರು ಮುಂದೆ ಬರ್ತಾರೆ, ಅವರು ಯಾರು ನಾವು ಪ್ಲೇಸ್ಮೆಂಟ್ ಕೊಡ್ತೀವಿ ಅಂದವ್ರಿಗೆ ಮಾತ್ರ ನಾವು ಟ್ರೈನಿಂಗ್ ಅಪರ್ಚುನಿಟಿ ಕೊಡ್ತಾಯಿದ್ದೀವಿ.
ಓಕೆ.
ಹಾಗಾಗಿ ನಮ್ಮ ಸರ್ಕಾರದ ಫೋಕಸ್ is on placements. ನಮ್ಮ ಯುವಕರಿಗೆ ಉದ್ಯೋಗ ಕೊಡಿಸ್ತಕ್ಕಂಥದ್ದು, ಅದಕ್ಕೆ ಟ್ರೈನಿಂಗ್ ಕೊಡ್ತಕ್ಕಂಥದ್ದು, ಅದಕ್ಕೆ ಒಂದು ಕಂಡ್ಯೂಸಿವ್ ವಾತಾವರಣ ಸೃಷ್ಟಿ ಮಾಡ್ತಕ್ಕಂಥದ್ದಕ್ಕೆ ನಮ್ಮ ಸರ್ಕಾರ ಪ್ರಯತ್ನ ಮಾಡ್ತಾಯಿದೆ.
ಇದಕ್ಕೆಲ್ಲ ಟರ್ಮ್ ಎಷ್ಟಿರುತ್ತೆ ಸರ್?
ಒಂದು 6 months training, 3 months?
It depends certain. ಈಗ ನಾವು ಅದು ಏನು ನಮ್ಮ ಏನು ಎಕ್ಸ್ಪರ್ಟ್ ಕಮಿಟಿ ಇದೆ ಬೇರೆ ಬೇರೆ ಸೆಕ್ಟ್ರಲ್ಲಿ, ಆ ಸೆಕ್ಟ್ರಲ್ಲಿ ಗೌರ್ಮೆಂಟ್ ಅಷ್ಟೇ ಅಲ್ಲ, it's all private stakeholders, companies, academy, ಅವರೇ ಎಕ್ಸ್ಪರ್ಟ್ಸ್ ಇದ್ದಾರೆ. ಅವರು from 3 months to 6 months short term courses ಇದೆ, ಅಪ್ ಟು 6 ಮಂತ್ಸು ಕೂಡ ಇದೆ. ಅದರಿಂದ ವಿತ್ ಸರ್ಟಿಫಿಕೇಷನ್ ಇದೆ ಅದು. ಹಾಗಾಗಿ ಅವರಿಗೆ ಮಕ್ಕಳಿಗೆ ಒಂದು ಒಳ್ಳೆಯ ಅವಕಾಶ ಇರ್ತದೆ ಅಂತ. ವಿತ್ ಕಮ್ಯುನಿಕೇಷನ್ ಸ್ಕಿಲ್ಲಲ್ಲೂ ಕೂಡ, ಯಾಕಂದ್ರೆ ನಮ್ಮ ಮಕ್ಕಳಿಗೆ ಕಮ್ಯುನಿಕೇಷನ್ ಸ್ಕಿಲ್ ಲ್ಯಾಕಿಂಗ್ ಇದೆ ಅಂತಕ್ಕಂಥದ್ದು ಕೂಡ ಅವರು ಗಮನ ಸೆಳೆದಿದ್ದಾರೆ. ಆ ನಿಟ್ಟಿನಲ್ಲಿ ಸರ್ಕಾರ ಕೆಲಸ ಮಾಡ್ತಾಯಿದೆ.
ಯಾವಾಗಿಂದ ಆರಂಭ ಆಗುತ್ತೆ ಸರ್?
ನಾವು ಈಗಾಗಲೇ ಪ್ರಾರಂಭ ಮಾಡಿದ್ದೀವಿ. ಈ ವರ್ಷವೇ ನಾವು ಒಂದು ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟ್ ಕರೆದಿದ್ದೀವಿ ನಮ್ಮ ಇಲಾಖೆಯಿಂದನೇ, KSDCಯಿಂದ. ಅಂದರೆ ಕಲಿಕೆ ಜೊತೆ ಕೌಶಲ್ಯ ಈಗಾಗಲೇ ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟ್ ಕರೆದಿದ್ದೀವಿ. ಅಂದರೆ ಪ್ರೈವೇಟ್ ಸೆಕ್ಟ್ರಲ್ಲಿ ಏನು ದೊಡ್ಡ ದೊಡ್ಡ ಕಂಪನೀಸ್ ಬಂದು ನಮ್ಮ ಮಕ್ಕಳಿಗೆ ಸಾಫ್ಟ್ ಸ್ಕಿಲ್ಸ್ ಕೊಡ್ತಕ್ಕಂಥದ್ದಾಗಲಿ, ಅವ್ರು ಓದುವಾಗಲೇ ಅವ್ರಿಗೆ ಅಡಿಷ್ನಲ್ ಸ್ಕಿಲ್ ಕೊಡ್ತಕ್ಕಂಥದ್ದು ಈಗ ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟ್ ಕರೆದಿದ್ದೀವಿ. ಇದು ಫೈನಲೈಸ್ ಅದು ಆಗುತ್ತೆ, ಅದು ಪ್ರೊಸೆಸ್ಸಲ್ಲಿದೆ, ಟೆಂಡರ್ ಪ್ರೊಸೆಸ್ಸಲ್ಲಿದೆ.
ಪಾಲಿಸಿಯಲ್ಲೇ ಸೇರ್ತದೆ sir.
It will be policy of the government only. ಈಗ already it is a policy of the government. ಈ ಸರಿ ಬಜೆಟ್ ಅನೌನ್ಸ್ಮೆಂಟಲ್ಲೇ ನಾವೇನು ಹೇಳಿದ್ದೀವಿ, ಮಾನ್ಯ ಮುಖ್ಯಮಂತ್ರಿಗಳು ಏನು ಅನೌನ್ಸ್ ಮಾಡಿದ್ದಾರೆ ಅಂದರೆ, ನಾವು ಏನು ಕೌಶಲ್ಯ ಕೊಡ್ತಾ ಇದ್ವಿ ಅದು ಸರ್ಕಾರ ಮಟ್ಟದಿಂದನೇ ಕೊಡ್ತೀವಿ, ಅಂದರೆ ಸರ್ಕಾರಿ ಸಂಸ್ಥೆಗಳಲ್ಲಿ ಕೊಡ್ತೀವಿ. ಮತ್ತು ಯಾರು ಪ್ಲೇಸ್ಮೆಂಟಿಗೆ ಹೆಚ್ಚಿನ ಒಂದು ಜವಾಬ್ದಾರಿ ತೆಗೆದುಕೊಳ್ತಾರೆ ಅವರಿಗೆ ಆದ್ಯತೆ ಕೊಡ್ತೀವಿ ಅಂತ ಹೇಳಿದ್ದೀವಿ.
ಎಷ್ಟು ಕಂಪ್ನಿಗಳು ಮುಂದೆ ಬಂದಿದೆ ಸರ್ ಇಂಪ್ಲಿಮೆಂಟೇಷನ್ಗೆ
ಈಗ ನಾವು ಈ ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟಲ್ಲಿ ಇದರಲ್ಲಿ ಕಲಿಕೆ ಜೊತೆ ಕೌಶಲ್ಯ ಕೂಡ ಸಾಕಷ್ಟು 15-20 ಕಂಪನೀಸ್ ಮುಂದೆ ಬಂದಿವೆ.
ಅಂದಾಜಿಗೆ?
ಈವನ್ ನೀವು ಪ್ಲೇಸ್ಮೆಂಟ್ ಲಿಂಕ್ಡ್ ಟ್ರೈನಿಂಗಲ್ಲೂ ಕೂಡ ಒಂದು 13-14 ಕಂಪನೀಸ್ ಮುಂದೆ ಬಂದಿವೆ. ಅಂದರೆ it's will ongoing process. ಅವ್ರು ಬಂದಂಗೆ, ಯಾಕಂದರೆ ನಾವು we want, ನಮಗೆ ಇವತ್ತು ಹಣ ನಾವು ಎಲ್ಲಿ ಟ್ರೈನಿಂಗಲ್ಲಿ ಖರ್ಚು ಮಾಡಬೇಕಂತಿದ್ದೀವಿ ಅಂದರೆ ಎಲ್ಲಿ 100% ನಮಗೆ ಪ್ಲೇಸ್ಮೆಂಟ್ ಇರಬೇಕು, ಇಲ್ಲಾಂದರೆ ಗ್ಲೋಬಲ್ ಸರ್ಟಿಫಿಕೇಷನ್ ಇರಬೇಕು. ಅವರೇ ಪ್ಲೇಸ್ ಮಾಡಿಲ್ಲ ಅಂದರೂ they should be able to find an employment. ಅದಕ್ಕೆ ಫೋಕಸ್ ಮಾಡ್ತಾಯಿದ್ದೀವಿ.
ಅದು ಟ್ರೈನಿಂಗ್ ಕೊಡೋಲ್ಲ ಯಾರು ಸರ್? ಗೌರ್ಮೆಂಟಿಂದ ಇರ್ತಾರ ಅಥವಾ ಕಂಪ್ನಿಗಳಿಂದ ಕೊಡೋದು?
ಕಂಪ್ನಿ.
ಅವ್ರ ಕಂಪ್ನಿಯವರೇ ಕೊಡಬೇಕು, ಯಾರು ಯಾರು ಎಂಪ್ಲಾಯ್ಮೆಂಟ್ ಕೊಡಬೇಕು ಅವರೇ ಕೊಡಬೇಕು.
ರಿಕ್ವೈರ್ಮೆಂಟ್.
But they can use government platform. ನಾವೊಂದು ಐಡೆಂಟಿಫೈ ಮಾಡ್ತಾ ಇದ್ದೀವಿ.